ಯಾವ ಖುಷಿ ಅನ್ಸಾಯಿತು ಸರ್ ಭಾಳ ಯಾಕಂದ್ರೆ ಇದು ಪಾಸಾಗಿದ್ದೆಲ್ಲ ಊರ ಅವ್ರವ್ರ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ ನಾ ಪಾಸ್ ಆಗಿದ್ದು ಅವರೇ ಪಾಸ್ ಆಗಿರೋ ತಗೊಂಡು ಸೆಲೆಬ್ರೇಟ್ ಮಾಡತ್ತಾರ ಸರ್ ಸೊ ಭಾಳ ಖುಷಿ ತರ ಪರಿಶ್ರಮ ಪರಿಶ್ರಮದಲ್ಲಿ ಕಾಲೇಜ್ನಾಗ್ ಮಾಡ್ಬೇಕಂತ ಅನ್ಕೊಂಡಿದ್ದೆ ಆಮೇಲೆ ಡಿಗ್ರಿ ಮುಗಿಸಿ ಗೌರ್ಮೆಂಟ್ ಸ್ಕಾಲರ್ಶಿಪ್ ಸಿಕ್ಕರೆ ಅದನ್ನು ತೊಗೊಂಡು ಅಲ್ಲಿಗೆ ಹೋಗಿದ್ದೆ ಅಲ್ಲಿಗೆ ಹೋಗಿ ಆಮೇಲೆ ಒಂದು ವರ್ಷ ಮುಗಿಸ್ಕೊಂಡು ಬಂದು ಬೆಂಗಳೂರಿಗಿಂತ ಪ್ರಿಪೇರ್ ಮಾಡ್ತೇನೆ ಸರ್ ಮುಂಚೆ ಮೂರು ಸಲ ಮೇನ್ಸ್ ಬಂದಿದ್ದೆ ಕೆ ಎಸ್ ಸಿ ಕೂಡ ಒಂದ್ಸಲ ಕೊಟ್ಟಿದ್ದೆ ಆಮೇಲೆ ಇದು ಈ ಸರ ಎಂಟನೇ ಟೈಮ್ನಾಗ್ಲೇ ಈಗ ನಿಮ್ಮ ಗ್ರಾಮದ ಯುವಕರಿಗೆ ಮತ್ತು ತಾಲೂಕಿನ ಯುವಕರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಟ್ಟು ಏನು ಸರ್ ಅವರು ಏನು ಉದ್ದೇಶ ಇಟ್ಕೊಂಡಿರ್ತಾರೆ ಫೋಕಸ್ ಮಾಡ್ಬೋದು ಈಗಿನ ಟೈಮ್ನಾಗ ಸೋಷಿಯಲ್ ಮೀಡಿಯಾ ಸ್ವಲ್ಪ ಡಿಸ್ಟ್ರಾಕ್ಷನ್ ಜಾಸ್ತಿ ಇರ್ತವೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ತಮ್ಮದೇನು ಉದ್ದೇಶದ ಅದನ್ನ ಮಾಡ್ಕೊಂಡು ಹೋಗೋದು ಯಾವುದೇ ಫೀಲ್ಡ್ ಆಗಿರಲಿ ಎಲ್ಲರೂ ಕಂಪ್ಯೂಟಿವ್ ಫೀಲ್ಡ್ಗೆ ಅಂತ ಏನು ಉದ್ದೇಶ ಇದಿಲ್ಲ ಅವ್ರು ಯಾವ ಫೀಲ್ಡಿಗೆ ಇಂಟ್ರೆಸ್ಟ್ ಇದೆ ಆ ಫೀಲ್ಡಿಗೆ ಅವರು ಶ್ರಮಪಟ್ಟು ಒಂದು ಫೋಕಸ್ ಮಾಡಿ ವರ್ಕ್ ಮಾಡ್ಬೇಕಂತ ಸರ್ ಇದು ನನ್ನ ತಂದೆ ತಾಯಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಆ್ಯಕ್ಚುಲಿ ಅವ್ರು ಕನ್ ಕಂಟಿನ್ಯೂ ಸಪೋರ್ಟ್ ಮಾಡೋ ನನಗೆ ಓದೋಕ್ಕಾಗಿದ್ದೆ ಯಾಕೆ ಮನೆಯಾಗೆಲ್ಲರೂ ಅಪ್ಪ ಅಮ್ಮ ತಮ್ಮ ತಂಗಿ ಎಲ್ಲ ಅವ್ರ ಕಡೆಯಿಂದ ಸಪೋರ್ಟ್ ತುಂಬ ಇತ್ತು ಸೊ ಹೀಗಾಗಿ ಓದೋಕೆ ಅನುಕೂಲ ಆಗಿತ್ತು ಸೊ ಯಾಕಂದ್ರೆ ನಾನು ಏನೂ ಕೆಲಸ ಮಾಡಿದ್ದಿಲ್ಲ ಬಟ್ ಅವರೆಲ್ಲ ಸಪೋರ್ಟ್ ಮಾಡಿದ್ರು ಎಲ್ಲ ಜೊತೆಗೆ ಫ್ರೆಂಡ್ಸು ಮತ್ತು ಟೀಚರ್ಸ್ ಮೇನ್ ಇಂಪಾರ್ಟೆಂಟ್ ಟೀಚರ್ಸ್ ಯಾಕಂದರೆ ನನ್ನ ಸ್ಕೂಲ್ನಾಗಿಂದ್ರೂ ಟೀಚರ್ಸ್ನೇ ಮೇನ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದು ಸೊ ಅವರೇನು ನೈನಿಭೆ ಮಾಡಿದ್ದು ಮತ್ತು ಓದೋಕೆ ಅನ್ಕೊಲಿಲ್ಲ ಸೊ ಅವರಿಗೆಲ್ಲ ತುಂಬ ಧನ್ಯವಾದ ಬಿಡ್ತೀನಿ ಜೊತೆಗೆ ಅವರ ಕೊಡುಗೆ ಭಾಳ ಪ್ರಕ್ರಿಯೆ ಥ್ಯಾಂಕ್ ಯು